ಓಕೆ, ಹಾಯ್, ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ನೀವು ಇವಾಗ ಏನು ನೋಡ್ತಾ ಇದ್ದೀರೋ ಇದು ಬಂದ್ಬಿಟ್ಟು ತುಮಕೂರು ಟು ಕುಣಿಗಲ್ ರೋಡ್ ಇದು. ಮತ್ತು ಮುಂದ್ಗಡೆ ಏನು ಕಾಣಿಸುತ್ತೋ ಅದು ಬಂದ್ಬಿಟ್ಟು ಸಾಯಿಬಾಬಾ ಟೆಂಪಲ್ಲು. ಸೊ ಇವತ್ತು ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ತುಮಕೂರು ಮತ್ತು ತುಮಕೂರಿನ ಸುತ್ತಮುತ್ತಲಿನ ಜನತೆಗೆ ಒಂದು ಶೋರೂಮ್ನ ತೋರ್ಸೋದಕ್ಕೆ ಹೋಗ್ತಾ ಇದ್ದೀನಿ. Home appliances ಮತ್ತು ಫರ್ನಿಚರು ಈ ಥರ ಎಲ್ಲ ಒಳ್ಳೆ ಆಫರಲ್ಲಿ ಇದೆಯಂತೆ. ಸೊ ಏನೆಲ್ಲ ಪ್ರೈಸ್ ಇರುತ್ತೆ, ಏನು ಆಫರ್ ಇರುತ್ತೆ, ಏನೆಲ್ಲ dhamaka offer ಇರುತ್ತೆ ಅಂದ್ಬಿಟ್ಟು ನೋಡೋಣ ಬನ್ನಿ, ಅವ್ರನ್ನೇ ಕೇಳ್ತೀನಿ. ನೋಡಿ, ಇಲ್ಲಿಂದ ಸ್ವಲ್ಪ ಮುಂದೆ ಬಂದು ಲೆಫ್ಟಲ್ಲಿ, ಓಕೆ, my digital ಅಂತ. ಓಕೆ, ನೀವೇನು ನೋಡ್ತಾ ಇದ್ದೀರೋ ಸ್ನೇಹಿತರೆ, my digital ಅಂತ ನೋಡಿ ಇಲ್ಲೇ ಇದೆ ರೈಟ್ ಸೈಡಲ್ಲಿ. ಮುಂದ್ಗಡೆ ಲೆಫ್ಟಲ್ಲಿ ಇಶ್ರಾ ಕಲ್ಯಾಣ ಮಂಟಪ. ನೋಡಿ, ಇವಾಗ ಏನು ಕಾಣಿಸುತ್ತೋ ಇದು ಇಶ್ರಾ ಕಲ್ಯಾಣ ಮಂಟಪ. ಹಿಂಗೆ ಮುಂದೆ ಹೋದರೆ ದಾನ ಪ್ಯಾಲೇಸು. ಸೊ ಇವಾಗ ಏನು ನೋಡ್ತಾ ಇದ್ರೋ ಇದೆ my digital ಅಂತ. ನೋಡಿ ಶೋರೂಮ್ ಹೆಂಗಿದೆ ಅಂತ. ಸೊ ಬನ್ನಿ ನೋಡೋಣ.
ಹಾಯ್, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಉಸ್ಮಾನ್ ಮಾತಾಡ್ತಿರೋದು. ಆಲ್ರೆಡಿ ನಿಮಗೆ Raghu Tumkur ಅವ್ರು ತೋರಿಸಿದ್ದಾರೆ ಯಾವ ಲೊಕೇಶನಲ್ಲಿ ಬರುತ್ತೆ ನಮ್ಮ My Digital unit of Mustafa Electro World. ಬರ್ರಿ ಒಳಗಡೆ ತೋರಿಸೋಣ. ಓಕೆ, ಇವಾಗ ನೀವೇನು ನೋಡ್ತಿದ್ದೀರೋ ಇದೇ ನಮ್ಮ my digital showroom. ಇದರಲ್ಲಿ ನಿಮಗೆ ಆಲ್ Home Appliances ಸಿಗುತ್ತೆ. ಮತ್ಲಬ್ TV, fridge, washing machine, chimney, stove, mobiles, all over home appliances ಎಲ್ಲ ಸಿಗುತ್ತೆ ನಿಮಗೆ. ಫ್ರಂಟ್ ಲೋಡಿಂದ ಟಾಪ್ ಲೋಡ್, ಸೆಮಿ ಆಟೋಮೆಟಿಕ್ ಎಲ್ಲ ಸಿಗುತ್ತೆ. ಮತ್ತು 75 ಇಂಚಸ್ಸಿಂದ ಹಿಡಿದು ನಿಮಗೆ 32 ಇಂಚಸ್, 24 ಇಂಚಸ್ವರೆಗೂ ನಿಮಗೆ LED ಸಿಗುತ್ತೆ. Single door fridge, double door fridge, side by side ಎಲ್ಲ ಥರದ ನಮ್ಮ ಶೋರೂಮಲ್ಲಿ ನಿಮಗೆ ಪ್ರೊವೈಡ್ ಮಾಡ್ತೀವಿ. ಓಕೆ, ಈಗ ನಮ್ಮಲ್ಲಿ ಎಲ್ಲ ತರಹದ LEDs ಸಿಗುತ್ತೆ ನಿಮಗೆ. ಮತ್ಲಬ್ LG, Samsung, Onida, Haier, Sony ಎಲ್ಲ ತರಹದ ಬ್ರ್ಯಾಂಡ್ ಆ್ಯಂಡ್ ಅನ್ಬ್ರ್ಯಾಂಡೆಡ್ ಎಲ್ಲ ಸಿಗುತ್ತೆ ನಿಮಗೆ. ಮತ್ಲಬ್ 10,000ದಿಂದ ಹಿಡಿದು ನಿಮಗೆ 75 ಇಂಚಸ್ ಟಿವಿವರೆಗೂ ಸಿಗುತ್ತೆ. 32 ಇಂಚಸ್ಸಿಂದ ಹಿಡಿದು 75 ಇಂಚಸ್, 84 ಇಂಚಸ್ ಎಲ್ಲ ಸಿಗುತ್ತೆ ನಿಮಗೆ TVs. ಬರ್ರಿ ತೋರಿಸ್ತೀನಿ. ಇವಾಗ ನಮ್ಮ ಮುಸ್ತಫಾ ಎಲೆಕ್ಟ್ರೋ ವರ್ಲ್ಡಲ್ಲಿ 32 ಇಂಚಸ್ಸಿಂದ ಸ್ಟಾರ್ಟ್ ಆಗುತ್ತೆ. 32 ಇಂಚಸ್ ಬಂದು 9,000ದಿಂದ ಸ್ಟಾರ್ಟ್ ಆಗುತ್ತೆ ವಿತ್ ಬೆಸ್ಟ್ ಆಫರ್ಸ್. ಅದು ಇದ್ರ ಜೊತೆ ನಿಮಗೆ ಹೋಮ್ ಥಿಯೇಟರ್ ಫ್ರೀ ಕೊಡ್ತೀವಿ. ನೀವು ಆನ್ಲೈನ್ ಪ್ರೈಸಿಂದ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ನಿಮಗೆ. ಆನ್ಲೈನಲ್ಲಿ ಏನು ಸಿಗುತ್ತೋ ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. 32 ಇಂಚಸ್ಸಿಂದ ಸ್ಟಾರ್ಟ್ ಮಾಡ್ತೀವಿ. LG, Samsung, Class, Onida, Haier ಎಲ್ಲ ಬ್ರ್ಯಾಂಡು ಸಿಗುತ್ತೆ ನಿಮಗೆ. ಯಾವ ಬ್ರ್ಯಾಂಡ್ ಕೇಳ್ತೀರಾ, ಯಾವ ಪರ್ಟಿಕ್ಯುಲರ್ ಬ್ರ್ಯಾಂಡ್ ಕೇಳ್ತೀರಾ, ಅದೇ ಬ್ರ್ಯಾಂಡ್ನ ನಾವು ತರಿಸ್ಕೊಡ್ತೀವಿ. 32 ಇಂಚಸ್ ಮುಗೀತು. ಇವಾಗ 43 ಇಂಚಸ್ ಅಲ್ವಾ ನಾನು 43 ಸೆಗ್ಮೆಂಟ್ಸಲ್ಲಿ ನಿಮಗೆ ಎಲ್ಲ ತರಹದ ನಿಮಗೆ 43 ಇಂಚಸ್ TV ಸಿಗುತ್ತೆ with IPS panel, VA panel, with best offers ಕೊಡೋಣ. ವಿತ್ ನಿಮಗೆ ಹೋಮ್ ಥಿಯೇಟ್ರ್ ಫ್ರೀ ಮಾಡಿಕೊಡೋಣ. ವಿತ್ ಆನ್ಲೈನ್ ಪ್ರೈಸ್ಗಿಂತ ಕಡಿಮೆ ಬೆಲೆಯಲ್ಲಿ ಕೊಡೋಣ ನಿಮಗೆ. ವಿತ್ IPS panel ಬರುತ್ತೆ LGಯಲ್ಲಿ, ಸೋನಿ, ಹೈಯರ್ ಎಲ್ಲ ಕೊಡೋಣ. ಯಾವ ಥರ ಅಂದರೆ 180 ಡಿಗ್ರಿ ವಿವಿಂಗ್ ಆ್ಯಂಗಲ್ ಯಾವ್ದು ನೋಡ್ತೀವಿ ನಾವು ಅದೇ ಪಿಕ್ಚರ್ ಕ್ಲಾರಿಟಿ ಬರುತ್ತೆ ನಮ್ಮಲ್ಲಿ, ಆ ಥರ ದೊರೆಯುತ್ತದೆ. 55 ಇಂಚಸ್, 55 ಇಂಚಸ್ ಬಂದು ಇಲ್ಲಿದೆ. ಇದೆಲ್ಲ 43 ಸೆಗ್ಮೆಂಟ್ಸ್. ಇದು 55 ಇಂಚಸ್ ಬಂದು ನಿಮಗೆ ಒನಿಡಾ ವಿತ್ ಬೆಸ್ಟ್ ಪ್ರೈಸ್ ಕೊಡೋಣ. With best offers, with best price, with IPS panel ಸಿಗುತ್ತೆ.
With all home theatre facilities available ಇರುತ್ತೆ. With home theatre built in TV ಬರುತ್ತೆ ನಿಮಗೆ. ಇದರಲ್ಲಿ 2 ಇಯರ್ ಡಿಸ್ಪ್ಲೇ ವ್ಯಾರಂಟಿ ಸಿಗುತ್ತೆ, 1 ಇಯರ್ ಮದರ್ ಬೋರ್ಡ್ ವ್ಯಾರಂಟಿ ಸಿಗುತ್ತೆ, ವಿತ್ IPS panel ಸಿಗುತ್ತೆ. ಇದರಲ್ಲಿ ನಿಮಗೆ ಆಫರ್ಸ್ ಕೊಡ್ತೀವಿ, ವಿತ್ ಹೋಮ್ ಥಿಯೇಟರ್ ಆಫರ್ ಕೊಡ್ತೀವಿ. ನಿಮ್ಮ ಮನೆಗೆ ಫ್ರೀ ಡೆಲಿವರಿ ಸಿಗುತ್ತೆ. ಆಲ್ ಓವರ್ ತುಮಕೂರು ಸಿಟಿ ನಿಮಗೆ ಫ್ರೀ ಡೆಲಿವರಿ ಪ್ರೊವೈಡ್ ಮಾಡ್ತೀವಿ ನಾವು. ಇದು 55 ಇಂಚಸ್ ಸೆಗ್ಮೆಂಟ್. ನೀವು ಯಾವ ಟಿವಿ ನೋಡ್ತೀರಾ ಆ ಟಿವಿ ವಿತ್ ಬೆಸ್ಟ್ ಪ್ರೈಸ್ ಮಾಡ್ಕೊಡೋಣ, ಆನ್ಲೈನ್ಗಿಂತ ಕಡಿಮೆ ಬೆಲೆಯಲ್ಲಿ ಕೊಡೋಣ. ಏನಿರೋದಂದರೆ 75 ಇಂಚಸ್ ಟಿವಿ. ಇದು 75 ಇಂಚಸ್ ಸೆಗ್ಮೆಂಟ್ಸು. ನಿಮಗೆ ಯಾವ ಟಿವಿ ಕೇಳ್ತೀರಾ ಪರ್ಟಿಕ್ಯುಲರ್ ಆಗಿ ಅದೇ ಟಿವಿನ ನಾವು ಪ್ರೊವೈಡ್ ಮಾಡ್ತೀವಿ. ನಮ್ಮಲ್ಲಿ ಸ್ಯಾಮ್ಸಂಗ್ ಇದೆ. ಇವಾಗ ನೀವು ಸ್ಯಾಮ್ಸಂಗ್ ಕೇಳ್ಕೊಂಬಂದ್ರೆ ಅಂದರೆ ಸ್ಯಾಮ್ಸಂಗೇ ಕೊಡ್ತೀವಿ. LG ಬೇಕು ಅಂದರೆ LGನೇ ಕೊಡ್ತೀವಿ. ನಾವು ಯಾವ ಥರದ್ದು ಕಂಪೇರ್ ಮಾಡಲ್ಲ. LG ಬೇಕಂದರೆ LG ಕೊಡ್ತೀವಿ, ವಿತ್ ಬೆಸ್ಟ್ ಪ್ರೈಸ್ ಕೊಡ್ತೀವಿ, ಆನ್ಲೈನ್ಗಿಂತ ಕಡಿಮೆ ಪ್ರೈಸಲ್ಲಿ ಕೊಡ್ತೀವಿ. ಇದು 75 ಇಂಚಸ್ ಸೆಗ್ಮೆಂಟ್ಸು, 65 ಇಂಚಸ್ ಸೆಗ್ಮೆಂಟ್ಸು. 65 ಇಂಚಸಲ್ಲಿ ನಿಮ್ಗೆ ಯಾವ ಥರ ಅಂದರೆ ಇವಾಗ ವಿತ್ ಬೆಸ್ಟ್ ಪ್ರೈಸ್ ಸಿಗುತ್ತೆ, ವಿತ್ ಹೋಮ್ ಥಿಯೇಟ್ರ್ ಫ್ರೀ ಇರುತ್ತೆ. ನಮ್ಮಲ್ಲಿ LG provide ಆಗುತ್ತೆ, Samsung, Sony, Onida, Haier, LG, Samsung, Onida plus Haier ಸಿಗುತ್ತೆ ನಿಮಗೆ. ಆಮೇಲೆ ಅನ್ಬ್ರ್ಯಾಂಡೆಡ್ ಟಿವಿ ಸಿಗುತ್ತೆ, ವಿತ್ ಬೆಸ್ಟ್ ಪ್ರೈಸ್ ಕೊಡ್ತೀವಿ. ನಮ್ಮಲ್ಲಿ ಹೋಮ್ ಥಿಯೇಟರ್ಸ್ ಎಲ್ಲ ಸಿಗುತ್ತೆ with best price. 43 inches ಸೆಗ್ಮೆಂಟ್ಸಲ್ಲಿ ನೀವು ಯಾವ ಟಿವಿ ತೊಗೊತೀರೋ ಅದ್ರ ಜೊತೆ 2.1 free of cost home theatre provide ಮಾಡ್ತೀವಿ ನಾವು. ಇವಾಗ ನೀವೇನು 65 ಇಂಚಸ್ ನೋಡಿದಿರೋ ಅದಾದಮೇಲೆ 75 ಇಂಚಸ್ ಬರುತ್ತೆ. 75 ಇಂಚಸ್ ಬಂದು ಇದು ನಮ್ಮದು ಒನಿಡಾ ಟಿವಿ ಅಂತ ಗೂಗಲ್ ಟಿವಿ ಸಾಫ್ಟ್ವೇರ್ ಬರುತ್ತೆ. ಗೂಗಲ್ ಟಿವಿ ಸಾಫ್ಟ್ವೇರ್ ಮತ್ತು ಫುಲ್ ಆ್ಯಂಡ್ರಾಯ್ಡ್ಗಿಂತ ಬೆಸ್ಟ್ ಸಾಫ್ಟ್ವೇರ್ ಇರುತ್ತೆ. ಇದು ಬಂದು ನಿಮಗೆ ವಿತ್ ಆಫರ್, ಬೆಸ್ಟ್ ಆಫರಲ್ಲಿ ಕೊಡ್ತೀವಿ. ಇದ್ರ ಜೊತೆ ಒಂದು 5G phone ನಾವು ಉಚಿತ ಗಿಫ್ಟ್ ಮಾಡಿ ಕೊಡ್ತೀವಿ ನಿಮಗೆ ವಿತ್ ಆಫರ್. ಆಫರ್ ಪ್ರೈಸಲ್ಲಿ with box piece TV, 2 year display warranty ಇರುತ್ತೆ, 1 ಇಯರ್ ಮದರ್ ಬೋರ್ಡ್ ವ್ಯಾರಂಟಿ ಇರುತ್ತೆ, ವಿತ್ 75 ಇಂಚಸ್ ಟಿವಿ. ಓಕೆ ಸ್ನೇಹಿತರೆ, ಇವಾಗ ನೀವೆಲ್ಲ TVs, LEDs ಬಗ್ಗೆ ಎಲ್ಲ ತಿಳ್ಕೊಂಡ್ರಿ. ಇವಾಗ ನಮ್ಮ ಸ್ನೇಹಿತರು ಸುನೀಲ್ ಅಂತ ಅವರು ನಿಮಗೆ ರೆಫ್ರಿಜರೇಟರ್ ಮತ್ತು ಫ್ರಿಡ್ಜ್ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾರೆ.
ಸ್ನೇಹಿತರೆ, ನಾನು ನಿಮ್ಮ ಸುನೀಲ್. ನಮ್ಮ ಶೋರೂಮ್ ಮೈ ಡಿಜಿಟಲಲ್ಲಿ 12,000 ರೂಪಾಯಿಂದ ಫ್ರಿಜ್ ಸ್ಟಾರ್ಟಿಂಗ್ ರೇಟ್ ಇದೆ. ಫಸ್ಟ್ ಬಂದು ಗೋದ್ರೇಜ್ ಬರುತ್ತೆ. ಇದು ಬಂದ್ಬಿಟ್ಟು 11,990 ಪ್ಲಸ್ ಒಂದು ಕೆಟಲ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಪ್ಲಸ್ ಇನ್ನೂ ತುಂಬ ತುಂಬ ವೆರೈಟಿ ವೆರೈಟಿ ಫ್ರಿಜ್ ಇದೆ. ಡಬಲ್ ಡೋರ್ ಇರ್ಬೋದು, ಸಿಂಗಲ್ ಡೋರ್ ಇರ್ಬೋದು, ಸೈಡ್ ಬೈ ಸೈಡ್ ಇದೆ. ನಮ್ಮ ಹತ್ರ ಎಲ್ಲ ಬ್ರ್ಯಾಂಡು ಸಿಗುತ್ತೆ. ಪ್ಲಸ್ ನಿಮಗೆ ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ. ಮತ್ತು ನಿಮಗೆ ಆನ್ಲೈನ್ ಪ್ರೈಸ್ಗಿಂತ ಏನಿದೆ ಅದಕ್ಕಿಂತ ಕಡಿಮೆ ಪ್ರೈಸಲ್ಲಿ ನಮ್ಮ ಹತ್ರ ಫ್ರಿಜ್ಗಳು ದೊರೆಯುತ್ತೆ. ಪ್ರತಿಯೊಂದು ಫ್ರಿಜ್ಜಿಗೂ ಗಿಫ್ಟ್ ಕೊಡ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ನಿಮಗೆ ತ್ರಿಬಲ್ ಸ್ಟಾರ್ ಇರ್ಬೋದು, ಟೂ ಸ್ಟಾರ್ ಇರ್ಬೋದು, ಎಲ್ಲ ಥರದ ನಮ್ಮ ಹತ್ರ ಎಲ್ಲ ಥರದ ಫ್ರಿಜ್ ಸಿಗುತ್ತೆ ನಮ್ಮ ಹತ್ರ. ಈ ಬ್ರ್ಯಾಂಡ್ ಬಂದ್ಬಿಟ್ಟು ವರ್ಲ್ಪೂಲ್ ಬ್ರ್ಯಾಂಡ್. ಇದರಲ್ಲಿ ನಿಮಗೆ 192 ಲೀಟರ್ ಕೆಪಾಸಿಟಿ. ಇದರಲ್ಲಿ ಬಂದ್ಬಿಟ್ಟು ನಿಮಗೆ 7 ಡೇಸ್ ಫ್ರೆಶ್ನೆಸ್ ಬರುತ್ತೆ. ಕರೆಂಟು 12 ಅವರ್ ಕೂಲಿಂಗ್ ಬರುತ್ತೆ. ಇದರಲ್ಲಿ ಗೋದ್ರೇಜ್ ಬಂದ್ಬಿಟ್ಟು 5 ಸ್ಟಾರ್ ರೇಟಿಂಗಲ್ಲಿ ಸಿಗುತ್ತೆ. ಇದು ಬಂದ್ಬಿಟ್ಟು ನಿಮಗೆ 10 ಇಯರ್ಸ್ ಕಂಪ್ರೆಸರ್ ವಾರಂಟಿ ಬರುತ್ತೆ, ಫುಲ್ 1 ಇಯರ್ ಮಿಷಿನ್ ವಾರಂಟಿ ಬರುತ್ತೆ. ಪ್ಲಸ್ ನಿಮಗೆ 11,990 ರೂಪಾಯಿಂದ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಬರುತ್ತೆ. ಪ್ಲಸ್ ನಿಮಗೆ ಒಂದು ಕೆಟಲ್ ಫ್ರೀಯಾಗಿ ಬರುತ್ತೆ.
ಯಾವುದೇ ಫ್ರಿಡ್ಜ್ ತೊಗೊಂಡ್ರು?
ಯಾವುದೇ ಫ್ರಿಜ್ ತಗೊಂಡ್ರು ಒಂದು ಕೆಟಲ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಇವಾಗ ಏನು ನೋಡಿದ್ರಿ, ಅದು ಬಂದ್ಬಿಟ್ಟು ಎಲ್ಲ ಸಿಂಗಲ್ ಡೋರು. ಇವಾಗ ಏನಂದರೆ ಡಬಲ್ ಡೋರು, ಅದಕ್ಕಿಂತ ಏನು ಬೆನಿಫಿಟ್ಸ್ ಇರುತ್ತೆ, ಪ್ಲಸ್ ನಿಮಗೆ ಅದಕ್ಕಿಂತ ಏನು ಸ್ಟೋರೇಜ್ ಇರ್ಬೋದು, ಪ್ಲಸ್ ಅದಕ್ಕಿಂತ ಸಿಂಗಲ್ ಡೋರ್ ತೊಗೊಂಡ್ರೆ ನಿಮಗೆ ಏನು ಯೂಸ್ ಆಗುತ್ತೆ, ಡಬಲ್ ಡೋರಲ್ಲಿ ಅದಕ್ಕಿಂತ ಡಿಫ್ರೆನ್ಸ್ ಏನಿರುತ್ತೆ ಎಲ್ಲ ಹೇಳ್ತೀನಿ ಬನ್ನಿ. ಇದು ಬಂದ್ಬಿಟ್ಟು LG brand ಬರುತ್ತೆ. ಇದರಲ್ಲಿ ನಿಮಗೆ ಕೆಪಾಸಿಟಿ ಬಂದ್ಬಿಟ್ಟು 240 ಲೀಟರ್ಸ್ ಬರುತ್ತೆ. ನೋಡಿ ಸ್ನೇಹಿತರೆ, ಇದು ಬಂದ್ಬಿಟ್ಟು ಟಚ್ ವುಡ್ ಫಿನಿಶಿಂಗ್ ಅಂತ ಹೊಸ ಮಾಡಲ್ಲು ನಿಮಗೆ. ಇದು ಬಂದ್ಬಿಟ್ಟು ಏನೋ ಏನು ಎಡಿಷನ್ ಅಂತ. ಇದರಲ್ಲಿ ಏನಪ್ಪ ಬೆನಿಫಿಟ್ಸ್ ಅಂದರೆ ನಿಮಗೆ ವುಡ್ ಫಿನಿಶಿಂಗ್ ಬರುತ್ತೆ. ಪ್ಲಸ್ ಇನ್ನೊಂದು ಏನಂದರೆ 3 ಸ್ಟಾರ್ ರೇಟಿಂಗ್ ಬರುತ್ತೆ ಒಳ್ಳೆ ಪ್ರೈಸಲ್ಲಿ. ಪ್ಲಸ್ ನಿಮ್ಗೆ ಆನ್ಲೈನಲ್ಲಿ ಏನು ಪ್ರೈಸಿಂಗ್ ಇದೆ ಆ ಪ್ರೈಸ್ಗಿಂತ ಕಡಿಮೆ ರೇಟಲ್ಲಿ ನಾವು ಕೊಡ್ತಾ ಇದ್ದೀವಿ. ಪ್ಲಸ್ ಒಂದು ಕೆಟಲ್ ಫ್ರೀ ಮಾಡಿಕೊಡ್ತಾ ಇದ್ದೀವಿ. ಈ ವುಡ್ ಇರೋದ್ರಿಂದ ನೀವು ಅಂದ್ಕೋಬೋದು ಇದೇನಾರು ಹಾಳಾಗುತ್ತೆ, ಆ ಥರ ಯಾವುದೇ ಕಾರಣಕ್ಕೂ ಆಗಲ್ಲ. ಏನಂದರೆ ಇದು ಬಂದ್ಬಿಟ್ಟು ಎಲ್ಲ ಟೆಸ್ಟೆಡ್ ಪ್ರಾಡಕ್ಟ್ ಬರುತ್ತೆ. ಇದರಲ್ಲಿ ಏನಂದರೆ ನಿಮಗೆ ಫೈರ್ ಪ್ರೂಫು, ವಾಟರ್ ಪ್ರೂಫು ಎಲ್ಲ ಹೀಟಿಂಗ್ ಪರ್ಪಸ್ ಏನು ಟೆಸ್ಟಿಂಗ್ ಬರುತ್ತೆ ಎಲ್ಲ ಪ್ರೂಫ್ ವೆರಿಫೈಡ್ ಆಗೇ ಬಂದಿರೋದು. ಪ್ಲಸ್ ಇದು ಲುಕ್ ವೈಸ್ ಬಂದ್ಬಿಟ್ಟು ನಿಮಗೆ ನ್ಯಾಚುರಲ್ ಲುಕ್ ಕೊಡುತ್ತೆ. ನಿಮ್ಮ ಮನೇಲಿ ತೊಗೊಂಡೋಗಿ ಇವಾಗ ಇಟ್ಕೊಂಡಿರ್ತೀರಾ, ವುಡ್ ವರ್ಕ್ಸ್ ಎಲ್ಲ ಮಾಡಿರ್ತೀರಾ, ಆವಾಗ ನಿಮಗೆ ಸೂಟಬಲ್ ಆಗಿ ಕಸ್ಟಮರ್ಗೆ ಏನು ರಿಕ್ವೈರ್ಡ್ ಇದೆ ಅದೇ ಥರ ಮಾಡಿರೋದು ಇದು ಪ್ರಾಡಕ್ಟು. ಪ್ಲಸ್ ಇನ್ನೊಂದೇನು, ಇದರಲ್ಲೂ ಸೇಮ್ ಕಂಪ್ರೆಸರ್, ಇನ್ವರ್ಟರ್ ಕಂಪ್ರೆಸರ್ ಬರುತ್ತೆ. ಪ್ಲಸ್ ನಿಮಗೆ 10 ಇಯರ್ ಕಂಪ್ರೆಸರ್ ವಾರಂಟಿ ಬರುತ್ತೆ, ಫುಲ್ ಮಿಷಿನ್ಗೆ 1 ಇಯರ್ ವಾರಂಟಿ ಬರುತ್ತೆ. ಪ್ಲಸ್ ಸೇಮ್ ವುಡ್ ಫಿನಿಶಿಂಗ್ಗೆ ಗ್ಲಾಸ್ ಫಿನಿಶಿಂಗ್ ಇದೆ. ಇದರಲ್ಲಿ ನ್ಯಾನೋ ಶೀಲ್ಡ್ ಟೆಕ್ನಾಲಜಿ ಇರೋದ್ರಿಂದ ಏನೋ ಫುಡ್ ಹೆಲ್ತು ತುಂಬ ದಿನ ಮೇಂಟೈನ್ ಆಗುತ್ತೆ. ಮತ್ತು ಇನ್ನೊಂದು ಏನಂದರೆ ನೀವು ಈಗ ನೋಡ್ಬೋದು ತುಂಬ ತುಂಬ ಡಿಫ್ರೆಂಟ್ ಮಾಡಲ್ಸ್ ಕಲರ್ಸ್ ಇದ್ದಾವೆ. ಪ್ಲಸ್ ವುಡ್ ಫಿನಿಶಿಂಗಲ್ಲೇ ನಿಮಗೆ 390 90ವರೆಗೂ litre capacity, plus matte finishing ಬರುತ್ತೆ, ಪ್ಲಸ್ ಸಿಲ್ವರ್ ಫಿನಿಶಿಂಗ್ ಬರುತ್ತೆ. ಪ್ಲಸ್ ಅದರಲ್ಲಿ ನಿಮಗೆ ಸೈಡ್ ಬೈ ಸೈಡ್ ಇರ್ಬೋದು, ಎರಡು ಥರ ಬರುತ್ತೆ. ಇದರಲ್ಲಿ ಬಂದ್ಬಿಟ್ಟು ಸ್ಟೀಲ್ ಫಿನಿಶಿಂಗು ಮತ್ತು ಗ್ಲಾಸ್ ಫಿನಿಶಿಂಗ್. ಇದರಲ್ಲಿ ಬಂದ್ಬಿಟ್ಟು ನಿಮ್ಗೆ ಗ್ಲಾಸ್ ಫಿನಿಶಿಂಗ್ ಇರೋದ್ರಿಂದ ಒಳ್ಳೆ ಲುಕ್ ಬರುತ್ತೆ, ಪ್ಲಸ್ ಒಳ್ಳೆ ಸ್ಪೇಸ್ ಬರುತ್ತೆ. ತುಂಬ ಥರ ನಿಮ್ಗೆ ಏನು ಜಾಯಿಂಟ್ ಫ್ಯಾಮಿಲಿ ಇರುತ್ತಲ್ಲ, ಆ ಫ್ಯಾಮಿಲಿಗಳು ನೀವು ಯೂಸ್ ಮಾಡ್ಬೋದು. ನೋಡಿ ಸ್ನೇಹಿತರೆ, ನೀವು ಇವಾಗಿನ ಏನು ಜಸ್ಟ್ ನೋಡಿದ್ರಿ, ಅದರಲ್ಲಿ ನಿಮಗೆ 6.5 ವಾಷಿಂಗ್ ಮಿಷಿನ್ ತೋರಿಸ್ತಾ ಇದ್ದೀನಿ. ಪ್ಲಸ್ ಇದು ಬಂದ್ಬಿಟ್ಟು ನಿಮಗೆ 4999 ರೂಪಾಯಿ ಮಾತ್ರ. ಇದು ಬಂದ್ಬಿಟ್ಟು ನಿಮಗೆ 6.5 kg capacity ಬರುತ್ತೆ. ಪ್ಲಸ್ 5 ವರ್ಷ ಮೋಟ್ರಿಗೆ ವಾರಂಟಿ ಬರುತ್ತೆ, 1 ವರ್ಷ ಫುಲ್ ಮಿಷಿನ್ಗೆ ವಾರಂಟಿ ಬರುತ್ತೆ. ಬನ್ನಿ ತಗೊಂಡೋಗಿ 5,000 ರೂಪಾಯಿ ಯಾರು ಕೊಡ್ತಾರೆ? ಇವಾಗ ಏನು ನೋಡ್ತಾ ಇದ್ದೀರಾ, ಡಿಫ್ರೆಂಟ್ ಡಿಫ್ರೆಂಟ್ ಮಾಡಲ್ಸ್ ಇದೆ. ಪ್ಲಸ್ ನಿಮಗೆ ಇದು ಬಂದ್ಬಿಟ್ಟು ಸೇಮ್ ಸೆಮಿ ಆಟೋಮೆಟಿಕ್ಸ್, ಇದು ಬಂದ್ಬಿಟ್ಟು 10,999ರಿಂದ ಸ್ಟಾರ್ಟ್ ಆಗುತ್ತೆ. ಪ್ಲಸ್ ಬ್ರಾಂಡೆಡ್ ಸಿಗುತ್ತೆ. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಮಾಡಲ್ಸ್ ಇದೆ. ಸ್ಯಾಮ್ಸಂಗ್ ಇರ್ಬೋದು, LG ಇರ್ಬೋದು, ವರ್ಲ್ಪೂಲು, ಒನಿಡಾ ಎಲ್ಲ ಥರದ ಬ್ರಾಂಡ್ ಸಿಗುತ್ತೆ. ಮತ್ತು ಆನ್ಲೈನ್ಗಿಂತ ಕಡಿಮೆ ರೇಟಲ್ಲಿ ಸಿಗುತ್ತೆ. ಬನ್ನಿ ನೋಡೋಣ ಯಾವ್ಯಾವ ಬ್ರ್ಯಾಂಡ್ ನಮ್ಮ ಹತ್ರ ಸಿಗ್ತವೆ ಅಂತ. ಗೋದ್ರೇಜ್ ಸಿಗುತ್ತೆ, ಪ್ಲಸ್ ನಿಮಗೆ ವರ್ಲ್ಪೂಲ್ ಇದೆ, ಸ್ಯಾಮ್ಸಂಗ್ ಇದೆ, LG ಇದೆ. ಪ್ಲಸ್ ನಿಮಗೆ ಒನಿಡಾ ತೊಗೊಂಡ್ರೆ 10 ವರ್ಷ ಮೋಟ್ರಿ ವಾರಂಟಿ ಬರುತ್ತೆ, 1 ವರ್ಷ ಫುಲ್ ಮಿಷಿನ್ ವಾರಂಟಿ ಬರುತ್ತೆ. ಪ್ಲಸ್ ನಿಮಗೆ ವಾಷಿಂಗ್ ಕ್ವಾಲಿಟಿನೂ ಅದೇ ಥರ ಸಿಗುತ್ತೆ. ಇಲ್ಲಿವರೆಗೂ ಏನು ಹೇಳಿದೆ ಅಂದರೆ 10 ವರ್ಷ ವಾರಂಟಿ ಹೇಳಿದೆ. ಪ್ಲಸ್ ನೋಡಿ, ಇದು ಪವರ್ ಡ್ರೈ ಕಂಡೀಷನ್ ಬರುತ್ತೆ, ಒಳ್ಳೆ ವಾಷಿಂಗ್ ಕ್ವಾಲಿಟಿ ಇರುತ್ತೆ, 10 ವರ್ಷ ಮೋಟ್ರಿಗೆ ವಾರಂಟಿ ಇದೆಯಲ್ಲ ನೋಡಿ, ಇಲ್ಲಿ 10 ವರ್ಷ ಮೋಟ್ರಿಂಗ್ ವಾರಂಟಿ ಇದೆ. ಪ್ಲಸ್ ಗ್ಲಾಸ್ ಫಿನಿಶಿಂಗ್ ಬರುತ್ತೆ ಒನಿಡಾದಲ್ಲಿ. ಪ್ಲಸ್ ನಿಮಗೆ ಸ್ಟಾರ್ಟಿಂಗ್ ಬಂದ್ಬಿಟ್ಟು 6.5 kgಯಿಂದ 11 kgವರೆಗೂ ನಮಗೆ ಸೆಮಿ ಆಟೋಮೆಟಿಕ್ಸಲ್ಲಿ ಸಿಗುತ್ತೆ. ಪ್ಲಸ್ ವರ್ಪೂಲಲ್ಲಿ ಬಂದ್ಬಿಟ್ರೆ ಒಳ್ಳೆ ಆಫರ್ ಇದೆ ನೋಡಿ. ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಫುಲ್ ಮಿಷಿನ್ಗೆ 4 ವರ್ಷ ವಾರಂಟಿ ಬರುತ್ತೆ, ಪ್ಲಸ್ ನಿಮ್ಗೆ 10 ವರ್ಷ ಮೋಟ್ರಿಗೆ ವಾರಂಟಿ ಬರುತ್ತೆ. ನೋಡಿ, ಒಳ್ಳೆ ಫಿನಿಶಿಂಗ್ ಇದೆ, ಒಳ್ಳೆ ಲುಕ್ ಇದೆ, ಮತ್ತು ವಾಷಿಂಗ್ ಕ್ವಾಲಿಟಿನೂ ಅದೇ ಥರ ಇರುತ್ತೆ. ನಿಮಗೆ ದೊಡ್ಡ ದೊಡ್ಡ ಬ್ಲ್ಯಾಂಕೆಟ್ಸ್ ಹಾಕೋಬೋದು, ಬೆಡ್ಶೀಟ್ ಹಾಕೋಬೋದು. ಪ್ಲಸ್ ಇನ್ನೊಂದೇನೆಂದರೆ ಜೀನ್ಸ್ ಪ್ಯಾಂಟ್ ಕೂಡ ಹಾಕೋಬೋದು, ಸೂಪರ್ ಡ್ರೈ ಆಗುತ್ತೆ. ನೋಡಿ ಸ್ನೇಹಿತರೆ, ನೀವು ಇಲ್ಲಿವರೆಗೂ ಏನು ನೋಡಿದ್ರಿ ಎಲ್ಲ ಬ್ರ್ಯಾಂಡ್ ನಮ್ಮ ಹತ್ರ ಸಿಗುತ್ತೆ. ಪ್ಲಸ್ ನಿಮಗೆ ಫುಲ್ಲಿ ಆಟೋಮೆಟಿಕ್ ಟಾಪ್ ಲೋಡ್ ಬಂದ್ಬಿಟ್ಟು 12,999ರಿಂದ ಸಿಗುತ್ತೆ. ಅದರಲ್ಲಿ ಇತರೆ ತುಂಬ ತುಂಬ ಮಾಡಲ್ಸ್ ಇದೆ. ಇದರಲ್ಲಿ ಗೋದ್ರೇಜ್ ಬಂದ್ಬಿಟ್ಟು ನಿಮಗೆ 12 ಇಯರ್ಸ್ ವಾರಂಟಿ ಬರುತ್ತೆ ಮೋಟ್ರಿಗೆ. ಪ್ಲಸ್ ನಿಮಗೆ 3 ಇಯರ್ಸ್ ಕಂಪ್ಲೀಟ್ ಮಿಷಿನ್ ವಾರಂಟಿ ಬರುತ್ತೆ. ತುಂಬ ತುಂಬ ಮಾಡಲ್ಸ್ ಇದೆ, ಒಳ್ಳೊಳ್ಳೆ ಡಿಸೈನ್ ಇದೆ, ಒಳ್ಳೊಳ್ಳೆ ಕ್ವಾಲಿಟಿ ಇದು. ನಿಮಗೆ 3 ಇಯರ್ಸ್ ನಿಮಗೆ ಫುಲ್ ಮಿಷಿನ್ ವಾರಂಟಿ ಬರುತ್ತೆ. 12 ಇಯರ್ ನಿಮಗೆ ಮೋಟ್ರಿಗೆ ವಾರಂಟಿ ಪ್ಲಸ್ ಹೈಡ್ರಾಲಿಕ್ ಡೋರ್ ಬರುತ್ತೆ. ಪ್ಲಸ್ ಇನ್ಬಿಲ್ಟ್ ಹೀಟರ್ ಬರುತ್ತೆ. ಇದು 8 kg capacity ಬರುತ್ತೆ. ಪ್ಲಸ್ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಮಾಡಲ್ಸ್ ಇದೆ, ಬನ್ನಿ ತೋರಿಸ್ತೀನಿ. ಇವಾಗ ಏನು ನೋಡಿದ್ರಿ ಸ್ನೇಹಿತರೆ, ನಿಮಗೆ ಸೆಮಿ ಆಟೋಮೆಟಿಕ್ಸ್ ಇರ್ಬೋದು, ಫ್ರಿಜ್ ಇರ್ಬೋದು, LED ಎಲ್ಲವನ್ನು ನೋಡಿದ್ರಿ. ಪ್ಲಸ್ ಇವಾಗ ಬಂದ್ಬಿಟ್ಟು ವಾಷಿಂಗ್ ಮಿಷಿನ್. ವಾಷಿಂಗ್ ಮಿಷಿನಲ್ಲಿ ಫ್ರಂಟ್ ಲೋಡ್. ಫ್ರಂಟ್ ಲೋಡ್ ಅಂದರೆ ನಿಮಗೆ ಕೈಯಲ್ಲಿ ಯಾವ ಥರ ವಾಶ್ ಮಾಡ್ತೀರಾ ಅದೇ ಥರ ವಾಶ್ ಆಗುತ್ತೆ. ಪ್ಲಸ್ ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಮಾಡಲ್ ಇದೆ. ಸ್ಯಾಮ್ಸಂಗ್ ಇದೆ, ಪ್ಲಸ್ ನಿಮಗೆ ಗೋದ್ರೇಜ್ ಇದೆ, ಐಯರ್ ಇದೆ, ಇನ್ನು ತುಂಬ ಮಾಡಲ್ಸ್ ಇದೆ. IFB ಇರ್ಬೋದು, LG ಇದೆ, ಎಲ್ಲ ಥರ ಮಾಡಲ್ಸ್ ನಮ್ಮ ಹತ್ರ ಸಿಗುತ್ತೆ. ನೋಡಿ ಸ್ನೇಹಿತರೆ, ಇದು ಬಂದ್ಬಿಟ್ಟು LG, ಇದು ಹೊಸ ಮಾಡಲ್ ಬಂದು ಹೈಯರ್ ಎಂಡ್ ಮಾಡಲ್. ಇದರಲ್ಲಿ ಬಂದ್ಬಿಟ್ಟು ಗ್ಲಾಸ್ ಫಿನಿಶಿಂಗ್ ಡೋರ್ ಬರುತ್ತೆ. ಪ್ಲಸ್ ನಿಮಗೆ ಇದರಲ್ಲಿ ಥಿಂಕ್ಯೂ ಆಪ್ಷನ್ ಬರುತ್ತೆ. ಥಿಂಕ್ಯೂ ಆಪ್ಷನ್ ಇರೋದ್ರಿಂದ ಮೊಬೈಲಲ್ಲಿ ನಿಮ್ಗೆ ಏನೇ ಪ್ರಾಬ್ಲಮ್ ಆದರೂ ನಿಮಗೆ ಸ್ಮಾರ್ಟ್ ಡಿಸಿಷನ್ ಅಂತ ಆ್ಯಪ್ ಬರುತ್ತೆ, ಏನಾರು ಇಶ್ಯೂಸ್ ನೋಡ್ಕೋಬೋದು. ಪ್ಲಸ್ ಇನ್ನೊಂದು ಏನಂದರೆ 2 ಇಯರ್ಸ್ ಕಂಪ್ಲೀಟ್ ಮಿಷಿನ್ ವಾರಂಟಿ ಬರುತ್ತೆ, 10 ಇಯರ್ಸ್ ಮೋಟ್ರಿಗೆ ವಾರಂಟಿ ಬರುತ್ತೆ. ಅದೇ ಥರ ನಿಮಗೆ IFB ಇದೆ, ಪ್ಲಸ್ ನಿಮಗೆ ಗೋದ್ರೇಜ್ ಇದೆ, ಐಯರ್ ಇದೆ, ವರ್ಲ್ಪೂಲ್ ಇದೆ, ಎಲ್ಲ ಥರ ಬ್ರ್ಯಾಂಡ್ ನಮ್ಮ ಹತ್ರ ಸಿಗುತ್ತೆ. ಗೋದ್ರೇಜಲ್ಲಿ ನಿಮ್ಗೆ ಹೊಸ ಮಾಡಲ್ಸ್ ಬಂದಿದೆ. ಇದರಲ್ಲಿ ಏನಪ್ಪ ಬೆನಿಫಿಟ್ಸ್ ಅಂದರೆ ಇದು ಇನ್ಬಿಲ್ಟ್ ಹೀಟರ್ ಪ್ಲಸ್ ನಿಮಗೆ ಇನ್ಬಿಲ್ಟ್ ಸ್ಟೀಮ್ ಬರುತ್ತೆ, ಎರಡು ಥರನೂ ಇದರಲ್ಲಿ ಇನ್ಬಿಲ್ಟ್ ಫ್ಯೂಚರ್ ಬರುತ್ತೆ. ಪ್ಲಸ್ ಇದರಲ್ಲಿ ಐಸೆಸ್ ಟೆಕ್ನಾಲಜಿ ಬರುತ್ತೆ. ಪ್ಲಸ್ 2+2 ಇಯರ್ಸ್ ವಾರಂಟಿ ಬರುತ್ತೆ. ಇದು ಮೈನ್ ಅಡ್ವಾಂಟೇಜ್ ನಿಮಗೆ 2+2 ಇಯರ್ಸ್ ವಾರಂಟಿ. ಬೇರೆ ಯಾವುದ್ರಲ್ಲೂ ನಿಮಗೆ ಈಗ LGಲಿ ಇರ್ಬೋದು, ಅದ್ರಲ್ಲಿ 2 ಇಯರ್ಸ್ ವಾರಂಟಿ ಬರುತ್ತೆ. ಇದರಲ್ಲಿ ಆಫರ್ ಇರೋದ್ರಿಂದ, ಹೊಸ ನ್ಯೂ ಲಾಂಚಿಂಗ್ ಇರೋದ್ರಿಂದ 2+2 ಇಯರ್ಸ್ ವಾರಂಟಿ ಬರುತ್ತೆ. ಡಿಶ್ ವಾಷರ್ ಇರ್ಬೋದು, ಪ್ಲಸ್ ನಿಮಗೆ ಮೈಕ್ರೋ ಓವನ್ಸ್ ಇರ್ಬೋದು. ಅದ್ರಲ್ಲಿ ಮೈಕ್ರೋ ಓವನ್ಸಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಮಾಡೋದು ಇಂಪ್ಯಾಕ್ಸ್ ಇದೆ, ಗೋದ್ರೇಜ್ ಇದೆ, ಪ್ಲಸ್ ಸ್ಯಾಮ್ಸಂಗ್ ಇದೆ, ಎಲ್ಲ ಥರದ ಮೈಕ್ರೋ ಓವನ್ಸ್ ನಮ್ಮಲ್ಲಿ ಸಿಗುತ್ತೆ. ಪ್ಲಸ್ ಇವಾಗ ಏನಂದರೆ ಚಿಮ್ನಿ ಮತ್ತು ಸ್ಟವ್ ಇರ್ಬೋದು, AC ಇರ್ಬೋದು, ಮೊಬೈಲ್ಸ್ ಇರ್ಬೋದು, ಎಲ್ಲ ಸಿಗುತ್ತೆ. ಅದ್ರ ಬಗ್ಗೆ ಡೀಟೇಲ್ಸ್ ನಮ್ಮ ಸಹೋದರ ಕೊಡ್ತಾರೆ, ಬನ್ನಿ. ನೀವು ಇಲ್ಲಿವರೆಗೂ ಏನು ನೋಡಿದ್ರಿ ಎಲ್ಲ ಫ್ಯೂಚರ್ ನಾನು ಹೇಳಿದ್ದೀನಿ. ಇನ್ನು ಮುಂದೆ ಇದ್ದು ನಮ್ಮ ಮೋಹನ್ ಅವರು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ, ಯಾವ್ಯಾವ ಥರ ಬ್ರ್ಯಾಂಡ್ ಇದೆ, ಯಾವ ಥರ ಮೊಬೈಲ್ಸ್ ಇರ್ಬೋದು, ಎಲ್ಲ ನಿಮಗೆ ಇವ್ರು ಹೇಳ್ತಾರೆ.
ನಮಸ್ತೆ ಸ್ನೇಹಿತರೆ, ಇಲ್ಲಿವರೆಗೂ ನಮ್ಮ ಸುನಿಲ್ ಅವರು ಏನು ತೋರಿಸಿದ್ರು ರೆಫ್ರಿಜಿರೇಟ್ರು, ವಾಷಿಂಗ್ ಮಿಷಿನ್ಸು, ಅದೇ ಥರನೇ ನಮ್ಮಲ್ಲಿ AC ಸಹ ಪ್ರೊವೈಡ್ ಇದೆ. ನಮ್ಮಲ್ಲಿ AC 1 ton ಮತ್ತು 1.5 ಟನ್ನು, 2 ಟನ್ವರೆಗೂ ಸಹ ಅವೈಲಬಲ್ ಇದೆ. ವಿತ್ತು ನಿಮಗೆ ಕಂಪ್ನೀಸಲ್ಲಿ ಆಯಿತು, ಎಲ್ಲ ಥರದ ಕಂಪ್ನಿಲೂ ಸಿಗುತ್ತೆ. ಗಾಡ್ರೇಜು ಮತ್ತು LG, ನಿಮಗೆ ಬ್ಲೂ ಸ್ಟಾರು, ಲಾಯ್ಡು, ಸ್ಯಾಮ್ಸಂಗು ಎಲ್ಲ ಥರ ಕಂಪ್ನಿಲೂ ಸಹ ಅವೈಲಬಲ್ ಇದೆ ಸರ್. ಗ್ಯಾಸ್ ಸ್ಟವ್ ಸಹ ಅವೈಲಬಲ್ ಇದೆ. ನಿಮಗೆ ಗ್ಯಾಸ್ ಸ್ಟವ್ನಲ್ಲಿ ಬಂದ್ಬಿಟ್ಟು 3 ಬರ್ನಲ್ಸು ಮತ್ತು 2 ಬರ್ನಲ್ಸು ಮತ್ತು 4 ಬರ್ನಲ್ಸ್ವರೆಗೂ ಸಹ ಅವೈಲಬಲ್ ಇದೆ. ವಿತ್ ನಿಮಗೆ ಇಗ್ನಿಷನ್ ಸ್ವಿಚ್ ಸಹ ಅವೈಲಬಲ್ ಬರುತ್ತೆ. ಗ್ಯಾಸ್ ಸ್ಟವಲ್ಲಿ ನಿಮಗೆ ಯಾವುದು ಆಟೋಮೆಟಿಕ್ಕು ಎಲ್ಲ ಥರನೂ ಬರುತ್ತೆ. 4 ಬರ್ನಲ್ಸಲ್ಲಿ ಮತ್ತು 3 ಬರ್ನಲ್ಸಲ್ಲೂ ಸಹ ಸೇಮ್ ಅದೇ ಥರನೇ ಬರುತ್ತೆ. ಪ್ರೆಸ್ಟೀಜಲ್ಲಿ ಲಿಫ್ಟ್ ಆ್ಯಂಡ್ ಕ್ಲೀನ್ ಸಹ ಬರುತ್ತೆ. ನಿಮಗೆ ಏನೇ ಇದಾದ್ರೂ ಸಹ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬೋದು. ಮತ್ತು ಇದೇ ಥರ ಇದು ಮಾಡಿ ಡೌನ್ ಮಾಡ್ಬೋದು. ಇದರಲ್ಲಿ 4 ಬರ್ನಲ್ಸು, 3 ಬರ್ನಲ್ಸು, 2 ಬರ್ನಲ್ಸ್ವರೆಗೂ ಸಹ ಅವೈಲಬಲ್ ಇದೆ. ವಿತ್ ನಿಮಗೆ ಚಿಮ್ನೀಸಲ್ಲಿ ಬಂದ್ಬಿಟ್ಟು ನಿಮಗೆ 60 ಸೆಂಟಿಮೀಟ್ರಿಂದ ಸ್ಟಾರ್ಟಿಂಗ್ ಇದೆ. 60 ಸೆಂಟಿಮೀಟರ್ ಬ್ಲೋ ಹಾರ್ಟ್ ಸಿಗುತ್ತೆ ನಿಮಗೆ. ಮತ್ತು 90 ಸೆಂಟಿಮೀಟರ್ ಸಹ ಅವೈಲಬಲ್ ಇದೆ. 90 centimetre blow heart, Prestige, green chief ಇಲ್ಲಂದ್ರೂ ಸಹ ಅವೈಲಬಲ್ ಇದೆ. ಇಷ್ಟೊತ್ತು ಏನೆಲ್ಲ ನೋಡಿದ್ರಿ ನಿಮ್ಮಲ್ಲಿ, ಅದೇ ಥರನ ಸ್ಮಾಲ್ ಅಪ್ಲಯನ್ಸಸಲ್ಲಿ ಮಿಕ್ಸಿ ಮತ್ತು ಎಲೆಕ್ಟ್ರಿಕ್ ಸ್ಟವ್ಸು ಸಹ ಸಿಗುತ್ತೆ ನಿಮಗೆ. ಇದರಲ್ಲಿ ಇಂಡಕ್ಷನ್ನು ಮತ್ತು ನಾನ್ ಇಂಡಕ್ಷನ್ ಸಹ ಸಿಗುತ್ತೆ. ವಿತ್ ಗ್ರೈಂಡರು ಸಹ ಸಿಗುತ್ತೆ ನಮ್ಮಲ್ಲಿ. ಕುಕ್ಕರ್ಸ್ ಬಂದ್ಬಿಟ್ಟು ನಿಮಗೆ 2 ಲೀಟರ್ಸು ಮತ್ತು 5 litres, 3 litres, 5 litres, 7 litres, 7.5 ಲೀಟರ್ಸ್ವರೆಗೂ ಸಹ, 12 ಲೀಟರ್ವರೆಗೂ ಸಹ ಅವೈಲಬಲ್ ಇದೆ ನಮ್ಮಲ್ಲಿ. ವಿತ್ ಪ್ರೆಸ್ಟೀಜ್ ಇದೆ, ಕಂಪನಿ ಬಂದು ಇಂಪೆಕ್ಸ್ ಇದೆ, ಗ್ರೀನ್ ಚೆಫ್ ಇದೆ. ಅದೇ ಥರ ಬಂದ್ಬಿಟ್ಟು ನಮ್ಮಲ್ಲಿ ಫ್ಯಾನ್ ಸಹ ಅವೈಲಬಲ್ ಇದೆ. ಸೀಲಿಂಗ್ ಫ್ಯಾನ್ಸು ಮತ್ತು ವಾಲ್ ಫ್ಯಾನ್ಸು ಮತ್ತು ಸ್ಟ್ಯಾಂಡ್ ಫ್ಯಾನ್ಸು, ಎಲ್ಲ ಥರದ ಫ್ಯಾನ್ಸ್ಗಳು ಸಹ ಅವೈಲಬಲ್ ಇದೆ ನಮ್ಮಲ್ಲಿ. ಸ್ನೇಹಿತರೆ, ನೀವು ಇಷ್ಟೊತ್ತು ಏನು ನೋಡಿದ್ರು ನಮ್ಮಲ್ಲಿ Home Appliances ಜೊತೆಗೆ ನಮ್ಮಲ್ಲಿ ಮೊಬೈಲ್ ಸಹ ನಮಗೆ ಸಿಗುತ್ತೆ. ನಿಮ್ಮಲ್ಲಿ ಬ್ರ್ಯಾಂಡ್ ವೈಸಲ್ಲಿ ಬಂದ್ಬಿಟ್ಟು ನಿಮಗೆ ವಿವೋ ಮೊಬೈಲ್ಸ್ ಇದೆ, ಮತ್ತು ಓಪೋ ಸಿಗುತ್ತೆ, ಮತ್ತು ಸ್ಯಾಮ್ಸಂಗ್ ಸಿಗುತ್ತೆ. ಸ್ಯಾಮ್ಸಂಗ್ ಜೊತೆ ನಿಮಗೆ ಐಫೋನ್ ಸಹ ನಮ್ಮಲ್ಲಿ ವಿವೋ ಸಹ ಇದೆ, ಮತ್ತು ಓಪೋ ಇದೆ. ಏನು ಯಾವುದೇ ಥರದ ಹೊಸ ಸೀರೀಸ್ ಬಂದರೂ ಎಲ್ಲ ಥರ ಮೊಬೈಲ್ಸು ನಮ್ಮಲ್ಲಿ ಸಿಗುತ್ತೆ. ವಿತ್ತು ನಿಮಗೆ ಏನಂದರೆ ಇದರಲ್ಲಿ EMI option ಸಹ ಇದೆ ನಮ್ಮಲ್ಲಿ. ನಮಗೆ Home Appliances ಎಲ್ಲ ಆಯಿತು ಮತ್ತು ಮೊಬೈಲ್ಸ್ ಎಲ್ಲ ಆಯಿತು, ಎಲ್ಲದಕ್ಕೂ ಸಹ ನಮ್ಮಲ್ಲಿ ಹೋಮ್ EMI option ಇದೆ. ಯಾವುದೇ ಥರ EMI interest ಇರಲ್ಲ ನಮ್ಮಲ್ಲಿ, ನೋ ಕಾಸ್ಟ್ EMI ಇರುತ್ತೆ. ಮತ್ತು ಝೀರೋ ಡೌನ್ ಪೇಮೆಂಟ್ಗೂ ಸಹ ಸಿಗುತ್ತೆ ನಮ್ಮಲ್ಲಿ. ವಿತ್ HDB finance ಇದೆ, IDFC finance ಇದೆ, ಬಜಾಜ್ ಫೈನಾನ್ಸ್ ಇದೆ, ಮತ್ತು TVS credit ಸಹ ನಮ್ಮಲ್ಲಿ ಇದೆ. ವಿತ್ ನಿಮಗೆ ಕ್ರೆಡಿಟ್ ಕಾರ್ಡ್ಸ್, ಏನೇ ಕ್ರೆಡಿಟ್ ಕಾರ್ಡ್ಸ್ ಇದ್ರೂ ಸಹ ಎಲ್ಲ ಸಹ ಕ್ಯಾಶ್ ಬ್ಯಾಕ್ ಸಹ ಬರುತ್ತೆ ನಿಮ್ಮಲ್ಲಿ. 10% ಕ್ಯಾಶ್ ಬ್ಯಾಕ್ ಬರುತ್ತೆ ನಿಮ್ಮಲ್ಲಿ. ಏನು ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಇದೆ, ಎಲ್ಲ ಕ್ಯಾಶ್ ಬ್ಯಾಕು ಸಿಗುತ್ತೆ ನಿಮ್ಮಲ್ಲಿ.
ಸರ್ ಓಕೆ, ಇವಾಗ ವಿಡಿಯೋ ನೋಡ್ಬಿಟ್ಟು ಕಸ್ಟಮರ್ ಬರ್ತಾರೆ, ಆನ್ಲೈನಲ್ಲಿ ತೋರಿಸ್ತಾರೆ, ಸರ್ ಇದೊಂದು 70,000 ಇದೆ, 80,000 ಇದೆ, ಅಷ್ಟಕ್ಕೆ ಕೊಡ್ತೀರಾ ಅಂದರೆ ಏನು ಮಾಡ್ತೀರಾ?
ಸರ್ ಓಕೆ ಸರ್, ಬನ್ನಿ ಸರ್. ನಮ್ಮಲ್ಲಿ ಆನ್ಲೈನ್ ಪ್ರೈಸಿಗೆ ಏನಿದೆ, ಆನ್ಲೈನ್ ಪ್ರೈಸಿಗೆ ಮೊಬೈಲು ಕೊಡ್ತೀವಿ. ವಿತ್ ನಿಮಗೆ ಅದ್ರ ಜೊತೆಗೆ ಒಂದು ಗಿಫ್ಟ್ ಸಹ ನಿಮಗಿದೆ ಸರ್. ವಿತ್ ಆನ್ಲೈನ್ ಪ್ರೈಸಿಗೆ ನಿಮಗೆ ಒಂದು ವಾಚು ಸಹ ಬರುತ್ತೆ ನಿಮಗೆ, ಮತ್ತು ಒಂದು ಏರ್ಬಡ್ಸು ಸಹ ಬರುತ್ತೆ ಸರ್.
ಸೇಮ್ ಪ್ರೈಸಲ್ಲಿ ಇದನ್ನು ಫ್ರೀ
ಸರ್, ಸೇಮ್ ಆನ್ಲೈನ್ price ಏನಿದೆ ನಿಮಗೆ ಆನ್ಲೈನ್ ಪ್ರೈಸಿಗೆ ವಿತ್ ಒಂದು ಬಡ್ಸು ಮತ್ತು ನಿಮಗೆ ಒಂದು ವಾಚು ಸಹ ಸಿಗುತ್ತೆ sir.
Oh super, thank you.
ನೋಡಿ ಸ್ನೇಹಿತರೆ, ನೀವು ಇದುವರೆಗೂ ಏನೇನೆಲ್ಲ ನೋಡಿದ್ರಿ, ಇನ್ನೂ ತುಂಬ ಇದೆ. ಬೆಡ್ಸಿ ಇರ್ಬೋದು, ಸೋಫಾ ಸೆಟ್ ಇರ್ಬೋದು, ಬೀರುಗಳಿರ್ಬೋದು, ಡ್ರೆಸ್ಸಿಂಗ್ ಟೇಬಲ್ಲು, ಪ್ಲಸ್ ಬಾಕ್ಸ್ ದಿವಾನ, ಎಲ್ಲ ಥರದ ಫರ್ನಿಚರ್ ಐಟಮ್ಸ್ ನಮ್ಮ ಹತ್ರ ಸಿಗುತ್ತೆ. ಪ್ಲಸ್ ಇನ್ನೊಂದು ಏನಂದರೆ ನಿಮಗೆ ಡೈನಿಂಗ್ ಟೇಬಲ್ ಇರ್ಬೋದು, ಪ್ಲಸ್ ನಿಮಗೆಲ್ಲ ಓನ್ ಮ್ಯಾನುಫ್ಯಾಕ್ಚರಿಂಗ್ ಬರುತ್ತೆ. ಇವೆಲ್ಲ ಸೋಫಾ ಸೆಟ್ ಇದೆಲ್ಲ 5 ವರ್ಷ ನಿಮಗೆ ವಾರಂಟಿ ಇರುತ್ತೆ. ಏನಾರು ಸ್ಟಿಚಿಂಗ್ ಬಿಡೋದು, ಪ್ಲಸ್ ಏನಾದ್ರು ಗುಂಡಿ ಬೀಳೋದು, ಆ ಥರ ಏನಾರು ಪ್ರಾಬ್ಲಮ್ ಆಯಿತು ಅಂದರೆ ನಿಮಗೆ ಪೀಸ್ ಟು ಪೀಸ್ ಚೇಂಜ್ ಇರುತ್ತೆ, ಹೋಮ್ ಸರ್ವಿಸ್ ಇರುತ್ತೆ. ಪ್ಲಸ್ ಬೆಸ್ಟ್ ಪ್ರೈಸಲ್ಲಿ ನಿಮಗೆ ಪ್ರಾಡಕ್ಟ್ ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ. ಪ್ಲಸ್ ಇನ್ನೊಂದು ಏನಂದರೆ ಫರ್ನಿಚರ್ ಐಟಮಲ್ಲಿ ಗ್ಯಾರಂಟಿ ಕೊಡ್ತೀವಿ. ವುಡ್ಡಿಗೆ ಯಾರು ಗ್ಯಾರಂಟಿ ಕೊಡಲ್ಲ, ನಾವು ಗ್ಯಾರಂಟಿ ಕೊಡ್ತಾ ಇದ್ದೀವಿ. ನಿಮಗೆ ಉಳುತ್ರೆ ಪ್ಲಸ್ ನಿಮ್ಗೆ ಏನಾದ್ರು ಒಡೆಯೋದು ಆ ಥರ ಪ್ರಾಬ್ಲಮ್ ಆಯಿತು ಅಂದರೆ ನಮ್ಮ ಹತ್ರ ಹೋಮ್ ಸರ್ವಿಸ್ ಇರುತ್ತೆ. ಪ್ಲಸ್ ಇಲ್ಲ ಸರ್ವಿಸ್ ಮಾಡೋಕ್ಕಾಗಲಿಲ್ಲ ಅಂದರೆ ರಿಪ್ಲೇಸ್ಮೆಂಟು ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ. ಬನ್ನಿ ಸ್ನೇಹಿತರೆ, ನಮ್ಮ ಹತ್ರ ಬೀರುಗಳು ಅವೈಲೇಬಲ್ ಇದೆ. ಈ ಬೀರುಗಳು ಬಂದ್ಬಿಟ್ರು ಪೌಡ್ರ್ ಕೋಟೆಡ್ ಬರುತ್ತೆ. ಪ್ಲಸ್ ನಿಮಗೆ ಹೆವಿ ವೆಯ್ಟ್ ಅಂತ ವೆಯ್ಟ್ ಇರುವಂಥ ಬೀರುಗಳು, ಪ್ಲಸ್ ನಿಮಗೆ ಇವಾಗೆಲ್ಲ ನಾರ್ಮಲ್ ಬೀರುಗಳು ಇರ್ತವೆ. ಇವೆಲ್ಲ ಬಂದ್ಬಿಟ್ಟು ನಿಮಗೆ ಪೌಡ್ರ್ ಕೋಟೆಡ್ ಇರೋದ್ರಿಂದ ಹೆವಿ ಕ್ವಾಲಿಟಿ ಇರುತ್ತೆ. ಪ್ಲಸ್ ಇನ್ನು ತುಂಬ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಫರ್ನಿಚರ್ ಇದೆ. ಬನ್ನಿ ಈ ಕಡೆ ಬನ್ನಿ.
ಡ್ರೆಸ್ಸಿಂಗ್ ಟೇಬಲ್ ಇರ್ಬೋದು, ಹೊಸ ಹೊಸ ಡಿಸೈನು, ಪ್ಲಸ್ ನಿಮ್ಗೆ ಯಾವ ಥರ ಡಿಸೈನ್ ಕಸ್ಟಮೈಸ್ ನಿಮ್ಗೆ ಯಾವ ಥರ ಬೇಕು ಆ ಥರ ನಾವು ಮಾಡ್ಕೊಡ್ತೀವಿ. ಯಾಕೆಂದರೆ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ನಿಮ್ಗೆ ಯಾವ ಥರ ಡಿಸೈನ್ ಬೇಕು, ನಿಮಗೆ ಹೋಮ್ ರಿಕ್ವೈರ್ ಏನಿದೆ ಅದೇ ಅಳತೆಯಲ್ಲಿ ನಾವು ನಿಮಗೆ ಫರ್ನಿಚರ್ ಮಾಡ್ಕೊಡ್ತೀವಿ. ಪ್ಲಸ್ ಡ್ಯೂರೋಪ್ಲಸ್ ಇರ್ಬೋದು, ಪ್ಲಸ್ ಸ್ಲೀಪಲ್ಲಿ ಎನಿ ಬ್ರ್ಯಾಂಡ್ ನಮ್ಮ ಹತ್ರ ಬೆಡ್ ಸಿಗುತ್ತೆ. ಪ್ಲಸ್ ನೋಡಿ, ಇದು ಬಂದ್ಬಿಟ್ಟು 10 ವರ್ಷ ಗ್ಯಾರಂಟಿ ಇರುತ್ತೆ ನಿಮಗೆ. ಸ್ಟಿಚಿಂಗ್ ಬಿಟ್ಕೊಳೋದು, ಪ್ಲಸ್ ಗುಂಡಿ ಗುಂಡಿ ಬೀಳೋದು, ಆ ಥರ ಏನೇ ಪ್ರಾಬ್ಲಮ್ ಆದರೂ ನಿಮಗೆ ರಿಪ್ಲೇಸ್ಮೆಂಟ್ ಇರುತ್ತೆ. ಪ್ಲಸ್ ನಿಮಗೆ ಒಳ್ಳೆ ಫೀಲ್ ಕೊಡುತ್ತೆ ಕುತ್ಕೊಂಡ್ರೆ. ಮತ್ತು ಇನ್ನೊಂದು ಕಾಟ್ ಬಂದ್ಬಿಟ್ಟು ನಿಮಗೆ ಸ್ಟೋರೇಜ್ ಬರುತ್ತೆ. ಸ್ಟೋರೇಜ್ ಇರೋದ್ರಿಂದ ತುಂಬ ಥಿಂಗ್ಸ್ ನೀವು ಇಟ್ಕೋಬೋದು. ಪ್ಲಸ್ ನಿಮಗೆ ಬೆಡ್ಡಲ್ಲಿ ತುಂಬ ವೆರೈಟಿ ವೆರೈಟಿ ಬೆಡ್ ಬರುತ್ತೆ. ನೋಡಿ, ಈ ಬೆಡ್ ಬಂದ್ಬಿಟ್ಟು ನಿಮಗೆ 10 ವರ್ಷ, 10 ಇಯರ್ಸ್ ವಾರಂಟಿ ಬರುತ್ತೆ. ಏನೋ ಸ್ಟಿಚಿಂಗ್ ಬೀಳೋದು, ಗುಂಡಿ ಬೀಳೋದು ಆದರೆ ನಿಮಗೆ ಪೀಸ್ ಟು ಪೀಸ್ ಚೇಂಜ್ ಇರುತ್ತೆ. ಬನ್ನಿ, ಇನ್ನೂ ತುಂಬ ಇದೆ, ತುಂಬ ತುಂಬ ಇದೆ, ತೋರಿಸ್ತೀನಿ. ವೆರೈಟಿ ವೆರೈಟಿ ಡಿಸೈನ್ ಇದೆ. ಪ್ಲಸ್ ನಿಮಗೆ ಹೋಮ್ ರಿಕ್ವೈರ್ ಕಸ್ಟಮೈಸ್ ಯಾವ ಥರ ಬೇಕು ಆ ಥರ ನಾವು ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ನಿಮ್ಗೆ ಯಾವ ಥರ ಡಿಸೈನ್ ಬೇಕು, ಯಾವ ಥರ ಕಸ್ಟಮೈಸ್ ಮನೆಗೆ ಯಾವ ಥರ ರಿಕ್ವೈರ್ ಇರುತ್ತೆ, ಅದೇ ಥರ ನಾವು ಮ್ಯಾನುಫ್ಯಾಕ್ಚರಿಂಗ್ ಬಂದ್ಬಿಟ್ಟು ಅಳ್ತೆ ಅದೇ ಥರ ಮಾಡಿಕೊಡ್ತೀವಿ. ನೋಡಿ, ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಹೈಡ್ರಾಲಿಕ್ ಕಾರ್ಟ್ಸ್, ಹೈಡ್ರಾಲಿಕಲ್ಲಿ ನಿಮಗೆ ಸ್ಟೋರೇಜ್ ಬಂದ್ಬಿಟ್ಟು ಈ ಥರ ಬರುತ್ತೆ. ಈ ಥರ ಹೈಡ್ರಾಲಿಕ್ ಬರುತ್ತೆ. ನಿಮಗೆ ಫ್ರೆಂಡ್ಲಿಯಾಗಿ ಯೂಸ್ ಮಾಡ್ಬೋದು. ಪ್ಲಸ್ ಒಳ್ಳೆ ಸ್ಪೇಸ್ ಸಿಗುತ್ತೆ. ಥಿಂಗ್ಸು, ಬೆಡ್ಶೀಟ್ಸ್, ಹೆವಿ ಒಂದು ಎನಿ ಒಂದು ಥಿಂಗ್ಸನ್ನು ಇಲ್ಲಿ ಆ್ಯಡ್ ಮಾಡ್ಕೋಬೋದು. ನೋಡಿದ್ರಿ, ಡ್ರೆಸ್ಸಿಂಗ್ ಟೇಬಲ್ ನೋಡಿದ್ರಿ, ಮಂಚ ಆಗಿರ್ಬೋದು, ಬೀರ್ ಆಗಿರ್ಬೋದು, ಎಲ್ಲ ಥರದ್ದು ನೋಡಿರಿ. ಇನ್ನೊಂದು ಒಳ್ಳೆ ಮಾಹಿತಿ ನೋಡ್ರಿ. ಇದು ಬಂದ್ಬಿಟ್ಟು ಸೋಫಾ. ಸೋಫಾಗೆ ಬಂದ್ಬಿಟ್ರೆ ನಿಮಗೆ ಮನೇಲಿ ನಿಮ್ಗೆ ಇವಾಗ ಅನ್ಕೊಂತಾರೆ ನಮ್ಮ ಮನೇಲಿ ಸ್ಪೇಸ್ ಇಲ್ಲ, ನಮ್ಮ ಮನೆ ಥರ ಸೂಟಬಲ್ ಸೋಫಾ ಸಿಗಲ್ಲ ಅಂತ. ಈಗ ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ನಿಮ್ಗೆ ಯಾವ ಥರ ರಿಕ್ವೈರ್ ಇರುತ್ತೆ ಹೋಮ್ ಅಲ್ಲಿ ಆ ಥರ ಸೋಫಾ ಮಾಡ್ಕೊಡ್ತೀವಿ. ಪ್ಲಸ್ ನಿಮ್ಗೆ ವಿತ್ ವಾರಂಟಿ ಕೊಡ್ತೀವಿ. ಪ್ಲಸ್ ಇದು ಬಂದ್ಬಿಟ್ಟು 40 ಡೆನ್ಸಿಟಿ ಬರುತ್ತೆ. ಆ ಥರ ಫೋಮ್ ಹಾಕಿ ನಾವು ಮಾಡೋದ್ರಿಂದ ನಿಮ್ಗೆ 5 ವರ್ಷ ಗ್ಯಾರಂಟಿ ಬರುತ್ತೆ. ಅದೇ ಥರ
ಏನಾದರೂ ತಗೊಂಡ್ರೆ ನಮಗೆ ಏನಾದರೂ ಆಫರ್ ಕೊಡ್ತೀರಾ?
ಈಗ ಇನ್ನೊಂದು ಬೆನಿಫಿಟ್ ಏನಂದ್ರೆ, ಸೋಫಾ ಯಾವುದೇ ಸೋಫಾ ಖರೀದಿ ಮಾಡಿದ್ರು ನಿಮಗೆ ಒಂದು ಟೀಪೈ ಫ್ರೀ ಆಗಿರುತ್ತೆ.
ಯಾವುದೇ ತಗೊಂಡ್ರು?
ಯಾವುದೇ ತಗೊಂಡ್ರು ಸೋಫಾ ನಿಮಗೆ ಟೀಪೈ ಫ್ರೀ ಆಗಿ ಕೊಡ್ತಾ ಇದ್ದೀವಿ. ಮನೆ ಅಂದರೆ ಒಂದು ಡೈನಿಂಗ್ ಟೇಬಲ್ ಇರಲೇಬೇಕು. ಆ ಮನೆಗೆ ಆವಾಗಲೇ ಲುಕ್ ಬರೋದು. ನಮ್ಮ ಹತ್ರ ಡೈನಿಂಗ್ ಟೇಬಲ್ ಬಂದ್ಬಿಟ್ಟು ನಿಮಗೆ 13,000ದಿಂದ ಸ್ಟಾರ್ಟಿಂಗ್ ಇರುತ್ತೆ. 13,000ದಿಂದ ಸ್ಟಾರ್ಟಿಂಗ್ ಡೈನಿಂಗ್ ಟೇಬಲ್ ಇರುತ್ತೆ. ಪ್ಲಸ್ ಇದರಲ್ಲಿ ವೆರೈಟಿ ವೆರೈಟಿ ಡಿಸೈನ್ ಬರುತ್ತೆ. ಪ್ಲಸ್ ಒಳ್ಳೆ ಲುಕ್ ಬರುತ್ತೆ. ನೋಡಿ, ಈ ಲುಕ್ ಮತ್ತು ಟಫ್ ಅಂಡ್ ಗ್ಲಾಸ್ ಬರುತ್ತೆ ನಿಮಗೆ. ಹೆವಿ ಗ್ಲಾಸ್, ನಿಮಗೆ 6 ಚೇಬರ್ ಇರೋದ್ರಿಂದ ನಿಮಗೆ ಹೆವಿ ಗ್ಲಾಸ್ ಇರುತ್ತೆ.
ಓಕೆ ಸ್ನೇಹಿತರೆ, ಈಗ ಇಷ್ಟೆಲ್ಲ ಏನು ನೋಡಿದ್ರು ನೀವು ಫರ್ನಿಚರ್ಸು ಮತ್ತು ಫರ್ನಿಚರ್ಸು ಹೋಮ್ ಅಪ್ಲಯನ್ಸಸ್ಗೆ ಎಲ್ಲದಕ್ಕೂ ಸಹ ನಮ್ಮಲ್ಲಿ EMI available ಇದೆ. ವಿತ್ ಬಜಾಜ್ ಫೈನಾನ್ಸು, ನಮ್ಮಲ್ಲಿ TVS credit ಇದೆ, HDB ಇದೆ, IDFC ಇದೆ. ಎಲ್ಲದಕ್ಕೂ ಸಹ ನಮ್ಮಲ್ಲಿ EMI available ಇದೆ. 100% ನಮ್ಮಲ್ಲಿ ಝೀರೋ ಡೌನ್ ಪೇಮೆಂಟಿಗೆ ಸಿಗುತ್ತೆ.
ಸರ್, ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು?
ನಯಾಜುಲ್ಲಾ ಬೇಗ್.
ಹಾಂ?
ನಯಾಜುಲ್ಲಾ ಬೇಗ್.
ಹೌದಾ? ನಿಮಗೆ ಏನು ತಗೊಂಡ್ರಿ ನೀವು?
ಈಗ ಬಜಾಜು ಟೇಬಲ್ ಫ್ಯಾನ್ ತೊಗೊಂಡೆ.
ಹೌದಾ? ನಿಮಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ತಾ ಪ್ರೈಸು?
ಓಕೆ.
ಕ್ವಾಲಿಟಿ ಎಲ್ಲ ಹೇಗಿದೆ?
ಚೆನ್ನಾಗಿದೆ ಸರ್.
ಹೌದಾ?
ಕ್ವಾಲಿಟಿ ಮತ್ತು ಪ್ರೈಸ್ ಎಲ್ಲ ಖುಷಿ ಆಯಿತು.
ಖುಷಿ ಆಯಿತು.
ಮತ್ತೆ ಇಲ್ಲೇ ಬರ್ತೀರಾ?
ಬರ್ತೀವಿ, ಖಂಡಿತ ಬರ್ತೀವಿ.
ಓ, thank you, thank you sir.
Welcome.
Okay ಸ್ನೇಹಿತರೆ, ಈಗ ಇಷ್ಟೊತ್ತು ಏನು ನೋಡಿದ್ರು ನೀವು, ಇದು ನಾವು ಬಂದು ನಮ್ಮದು ತುಮಕೂರು ಬ್ರಾಂಚು. ಟೋಟಲ್ ಇದೇ ಥರ ನಮ್ಮದು 6 ಬ್ರಾಂಚಸ್ ಇದೆ. ಚಿಕ್ಕನಾಯಕನಹಳ್ಳಿ, ಹುಳಿಯಾರು, ಜಾವಗಲ್ಲು, ಬುಕ್ಕಪಟ್ಟಣ, ಬಡವನಹಳ್ಳಿ. ಯಾವುದೇ ಸ್ಟೋರ್ಸ್ಗೆ ಹೋದ್ರೂ ಎಲ್ಲ ಸ್ಟೋರ್ಸಲ್ಲೂ ಸಹ ನಮಗೆ ಇದೇ ಆಫರ್ಸೇ ನಿಮಗೆ ಅವೈಲಬಲ್ ಸಿಗುತ್ತೆ ನಿಮಗೆ. ಮತ್ತು EMI ಸಹ ನಿಮಗೆ 0 ಡೌನ್ ಪೇಮೆಂಟಲ್ಲಿ ಎಲ್ಲ ಸ್ಟೋರ್ಸಲ್ಲೂ ಸಹ ಅವೈಲಬಲ್ ಇದೆ. ನಿಮಗೆ ಯಾವ ಸ್ಟೋರ್ಸ್ಗೆ ಹೋದ್ರೂ ಸಹ ನಿಮಗೆ ನೋ ಕಾಸ್ಟ್ EMIಸು ಮತ್ತು ಕ್ರೆಡಿಟ್ ಕಾರ್ಡ್ ಆಫರ್ಸು ಎಲ್ಲದೂ ಸಹ ನಿಮಗೆ ಅವೈಲಬಲ್ ಸಿಗುತ್ತೆ. ನಿಮಗೆ 6 ಪ್ಲೇಸಸಲ್ಲೂ ಸಹ ನಿಮಗೆ ನಾವು ಏನು ಹೇಳಿರೋ 6 ಪ್ಲೇಸಸಲ್ಲೂ ಸಹ ನಿಮಗೆ ಯಾವುದು ನಿಯರೆಸ್ಟ್ ಪ್ಲೇಸಸ್ ಅಂತ ಅದಕ್ಕೆ ಒಮ್ಮೆ ಭೇಟಿ ನೀಡಿ. ಧನ್ಯವಾದಗಳು ಸರ್.